ನೋಡಿ, dandruff ಕಾಣಿಸ್ತಾ ಇದೆ ಅಂತ ಎಣಿಸ್ಕೊಳ್ತೇನೆ ನಾನು. ನೋಡಿ ನೋಡಿ ಎಷ್ಟು ಇದೆ ನೋಡಿ. ಮುಂದೆ ಹೋಗಿ ಸ್ವಲ್ಪ ನೋಡಿ, ಎಷ್ಟು ಉದ್ದ ಕೂದಲುಂಟು ನೋಡಿ, ಅಷ್ಟು ಉದ್ದ ತನಕ ಹಾಕಿ. ನೀವು ಚಂದ ಮಾಡಿಕೊಂಡು ತಲೆ ವಾಶ್ ಮಾಡಿಕೊಂಡ್ರೆ ಆಯಿತು. ಇದು ಮಾಮೂಲಿ ಇದ್ದಿದ್ದೆ ನಮ್ಮ ಮನೆಯಲ್ಲಿ ನೋಡಿ. ನಮಸ್ತೆ ಫ್ರೆಂಡ್ಸ್, ತುಂಬ ದಿನ ಆದ ನಂತರ ನನ್ನ ಮಕ್ಕಳ ಜೊತೆಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ವಿಡಿಯೋ ಮಾಡಲಿಕ್ಕೆ ಕಾರಣ ಎಂತಂತ ಹೇಳಿದರೆ, ಅವಳ ತಲೆಯಲ್ಲಿ ತುಂಬ dandruff ಆಗಿದೆ. ಎಷ್ಟು dandruff ಅಂತ ಹೇಳಿದರೆ ನಾನು ತೋರಿಸ್ತೇನೆ ನಿಮಗೆ ಎಷ್ಟು dandruff ಆಗಿದೆ ಅಂತ ಹೇಳ್ಕೊಂಡು. ಚಳಿಗಾಲದಲ್ಲಿ ಸಾಮಾನ್ಯ ಸಾಕು. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ dandruff ಆಗ್ತದೆ, ಎಲ್ರಿಗೂ ಕೂಡ dandruff ಆಗ್ತದೆ. ಇವಳಿಗೆ ಅಂದರೆ ತುಂಬ ಟೈಮಿಂದ ಅಂದರೆ ಸ್ಕೂಲೆಲ್ಲ ಇರೋದ್ರಿಂದ ಮತ್ತೆ ಸಂಡೇ ಕೂಡ ಅವಳು ಬ್ಯುಸಿ ಇರ್ತಾ ಇದ್ಲು. ಆದ ಕಾರಣಕ್ಕೆ ನಾನು ಅವಳಿಗೆ ಹೇರ್ ಕೇರ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಅವಳು ನನಗೆ ಸಿಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ ಇರ್ತಾ ಇದ್ಲು. ಆದ ಕಾರಣಕ್ಕೆ ಅವಳಿಗೆ ಎಂತಾಗಿದೆ ಅಂತ ಹೇಳಿದ್ರೆ, ಎಷ್ಟು dandruff ಆಗಿದೆ ಅವಳಿಗೆ ಅಂತ ಹೇಳಿದ್ರೆ, ತಲೆಯೆಲ್ಲ ತುರ್ಕಿ ಸ್ಟಾರ್ಟ್ ಆಗಿದೆ, ಅಷ್ಟು dandruff ಆಗಿತ್ತು. ಮತ್ತೆ ಅದೆಂತ ಆಗ್ತದೆ ಅಂತ ಹೇಳಿದ್ರೆ, ಅವಳದು ಅಂದರೆ ಆಯಿಲಿ dandruff ಅಲ್ಲ, ಡ್ರೈ dandruff. ಅದು ಎಂತಾಗ್ತಂದ್ರೆ ಬಾಚುವಾಗೆಲ್ಲ ಕೂದಲ ಮೇಲೆ ಹೋಗಿ ನಿಲ್ತದೆ, ಮತ್ತೆ ಶೋಲ್ಡರ್ ಮೇಲೆಲ್ಲ ಬೀಳ್ತದೆ ನೋಡಿ, ಆ ಥರದ್ದು. ಆಯಿಲಿ dandruff ಆದರೆ ನಾನು ಹೇಳಿದೆ, ಒಂದು ವಿಡಿಯೋ ಮಾಡಿದ್ದೆ, ಅದು ತೆಗೆಯುವುದು ಹೇಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದೆ. ಇವತ್ತು ಡ್ರೈ dandruff ಅಂದರೆ ಕೂದಲ ಮೇಲೆಲ್ಲ ನಿಂತಿರ್ತಲ್ಲ, ಕೂದಲ ಮೇಲೆಲ್ಲ ನಿಂತಿರ್ತದಲ್ಲ ಅದು, ಮತ್ತೆ ಅಂದ್ರೆ ಶೋಲ್ಡರ್ ಮೇಲೆಲ್ಲ ಬೀಳ್ತದಲ್ಲ, ಆ dandruff ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಫಸ್ಟ್ ಅವಳದು ಕೂದಲು ಹೇಗಿದೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಫಸ್ಟ್ ಅವಳದು ಕೂದಲು ಹೇಗಿದೆ, ಎಷ್ಟು ಉದ್ದ ಇದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ಯಾಕಂತ ಹೇಳಿದ್ರೆ ತುಂಬ ಟೈಮ್ ಆಯ್ತಲ್ಲ ಅವಳನ್ನು ತೋರಿಸಿದೆ, ಆದ ಕಾರಣಕ್ಕೆ. ನೋಡಿ ಅವಳದು ಕೂದಲು ನೋಡಿ, ನೋಡಿ ಇಷ್ಟು ಉದ್ದ ಉಂಟು ನೋಡಿ, ಇಲ್ಲಿ ತನಕ ಉಂಟು ನೋಡಿ. ನೋಡಿ ಇಲ್ಲಿಗೆ ಬರ್ತದೆ, ಇಲ್ಲಿಗೆ ಬರ್ತದೆ, ಕಾಣಿಸ್ತಾ ಇದೆಯಾ? ಇಲ್ಲಿಗೆ ಬರ್ತದೆ. ಅವಳದು dandruff ತೋರಿಸ್ತೇನೆ ನಾನು. ಕೂದಲು ಕೂಡ ನೋಡಿ ಅವಳದು ದಪ್ಪ ಉಂಟು. ನಾನು ಅವಳಿಗೆ ತುಂಬ ಹೇರ್ ಕೇರ್ ಎಲ್ಲ ಮಾಡ್ತಾ ಇದ್ದೆ. ಇವಾಗ ಸ್ವಲ್ಪ ಟೈಮಿಂದ ಒಂದು ತಿಂಗಳಿಂದ ಮಾಡಲಿಕ್ಕೆ ಆಗಲಿಲ್ಲ, ಆದ ಕಾರಣಕ್ಕೆ. ನೋಡಿ ಅವಳದು ಕೂದಲು ಕೂಡ ನೋಡಿ ದಪ್ಪ ಉಂಟು, ಉದ್ದ ಕೂಡ ಉಂಟು. ನಿಮಗೆ ಇದೇ ಥರ ಕೂದಲು ಬೇಕಾದರೆ ನಾನು ಎಂತೆಲ್ಲ ಹಾಕ್ತೇನೆ ಅಂತ ಹೇಳ್ಕೊಂಡು ಮುಂಚೆ ಎಲ್ಲ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೆ. ಇವಾಗ ಕೂಡ ನಾನು ತೋರಿಸ್ತೇನೆ ನೋಡಿ dandruff ಹೋಗ್ಲಿಕ್ಕೆ ಎಂತ ಮಾಡ್ತೇನೆ ಅಂತ ಹೇಳ್ಕೊಂಡು. ಇವಾಗ ಅವಳದು ತಲೆಯಲ್ಲಿ dandruff ನಿಮಗೆ ತೋರಿಸ್ತೇನೆ ನೋಡಿ. dandruff ಕಾಣಿಸ್ತಾ ಇದೆ ಅಂತ ಎಣಿಸ್ಕೊಳ್ತೇನೆ ನಾನು. ನೋಡಿ ನೋಡಿ ಎಷ್ಟು ಇದೆ ನೋಡಿ.
ಇಲ್ಲಿ ಇಲ್ಲಿ ಎಲ್ಲ. ಮತ್ತು ಹೇನು ಅದೆಲ್ಲ ಇಲ್ಲ ಅವಳಿಗೆ, ಹೇನಿನ ತೊಂದರೆ, ಸೀರು ಅದೆಲ್ಲ ಎಂತ ಸಹ ಇಲ್ಲ ಅವಳಿಗೆ. ಈಗ dandruff ಮಾತ್ರ ಇರೋದು ನೋಡಿ, ತುಂಬ dandruff ಉಂಟು ನೋಡಿ ತಲೆಯಲ್ಲಿ. ಇದು ಚಳಿಗಾಲದಲ್ಲಿ ಪ್ರತಿಯೊಬ್ಬರಿಗೆ ಕೂಡ ಆಗ್ತದೆ, ಇವಳಿಗೆ ಅಂತಲ್ಲ ಎಲ್ಲರಿಗೂ ಕೂಡ ಆಗ್ತದೆ. ನಾನಿವಾಗ ಇದನ್ನು ತೆಗಿಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇದು dandruff ಹೋಗಲಿಕ್ಕೆ ನಾವೆಂತ ಮಾಡಬೇಕು ಅಂತ ಹೇಳಿದರೆ, ಫಸ್ಟ್ ತಗೊಳ್ಬೇಕಾದ ಐಟಮ್ ಏನಂತ ಹೇಳಿದರೆ ಮೊಸರು. ಮೊಸರು ಎಷ್ಟು ಹುಳಿ ಇರ್ತದೆ ನೋಡಿ ಅಷ್ಟು ಒಳ್ಳೆಯದು. ಅಂದರೆ dandruff ಹೋಗಲಿಕ್ಕೆ ನೋಡಿ ತುಂಬ ಹುಳಿ ಮೊಸರು ಇದ್ದರೆ ಒಳ್ಳೆಯದು. ನಾನು ಇಲ್ಲಿ ಉಂಟಲ್ಲ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೇನೆ ಆಯಿತಾ. ಅರ್ಧ ಲೀಟ್ರ್ ಮೊಸರು ಅಂದರೆ ಅವಳದು ತುಂಬ ಕೂದಲು ಉದ್ದ ಇರೋದ್ರಿಂದ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೇನೆ. ನಿಮ್ಮ ಕೂದಲು ಎಷ್ಟು ಉದ್ದ ಇದೆ ನೋಡಿ ಅದ್ರ ಪ್ರಕಾರವಾಗಿ ಮೊಸರು ತೊಗೊಳ್ಳಿ. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೇನೆ ನೋಡಿ. ನೀವು ತುಂಬ ಹುಳಿ ಮೊಸರು ತೊಗೊಂಡ್ರೆ ಎಂತ ಅಂತ ಹೇಳಿದರೆ ನಿಂಬೆಹಣ್ಣು ಹಾಕುವ ಅಗತ್ಯ ಇಲ್ಲ ಆಯಿತಾ. ತುಂಬ ಹುಳಿ ಹುಳಿ ಉಂಟು ಅಂತ ಹೇಳ್ಕೊಂಡು ಆದರೆ 2-3 ದಿವಸದ ಹುಳಿ ಹುಳಿ ಮೊಸರಾದರೆ ನಿಂಬೆಹಣ್ಣು ಹಾಕುವ ಅಗತ್ಯ ಇಲ್ಲ. ಒಂದು ವೇಳೆ ಮೊಸರು ಹುಳಿ ಇಲ್ಲ ಅಂತ ಹೇಳಿದರೆ ನಿಂಬೆಹಣ್ಣು ಹಾಕ್ಕೊಳ್ಬೇಕು. ನಮ್ಮದು ತುಂಬ ಹುಳಿ ಉಂಟು, ಆದ ಕಾರಣಕ್ಕೆ ನಾನು ಮೊಸರು ತೊಗೊಂಡಿದ್ದೇನೆ. ಇವಾಗ ಯಾವ ವಸ್ತು ಹಾಕ್ತೇನೆ ಅಂತ ಹೇಳಿದರೆ ನೋಡಿ, ಇದಕ್ಕೆ ನಾನು ದಾಸವಾಳದ ಎಲೆದು ಪೌಡ್ರ್ ಹಾಕ್ತಾ ಇದ್ದೇನೆ ಆಯಿತಾ. ನಿಮ್ಮ ಮನೆಯಲ್ಲಿ ಒಂದು ವೇಳೆ ದಾಸವಾಳದ ಗಿಡನೇ ಇದ್ದರೆ ಈ ಥರ ಹೂವು ಸಿಗ್ತದಲ್ಲ, ಹೂವು ಹಾಕ್ಬೋದು. ನಮಗೆ ಅಂದರೆ ಇಲ್ಲಿ ಸಿಗುವುದಿಲ್ಲ, ಅಂದರೆ ಬ್ಯಾಂಗ್ಳೂರಲ್ಲಿ ಸಿಗುವುದಿಲ್ಲ. ಆದ ಕಾರಣಕ್ಕೆ ನಾನು ದಾಸವಾಳದ ಹೂವಿನ ಪುಡಿ ಉಂಟಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಎಲೆ ಎಲ್ಲ ನೆನ್ಪಿಟ್ಕೊಳ್ಳಿ, ದಾಸವಾಳ ಹೂವಿನ ಹೂವು ಆಯಿತಾ, ಎಲೆ ಹಾಕಲಿಕ್ಕೆ ಹೋಗಬೇಡಿ. ನಿಮಗೆ ಹೂವು ಸಿಕ್ಕಿದರೆ ಹೂವು ಹಾಕಿ. ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು, ಅಂದರೆ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೇನಲ್ಲ, 2 ಚಮಚ ಆಗುವಷ್ಟು ದಾಸವಾಳದ ಹೂವಿನ ಪೌಡರ್ ತಗೊಳ್ತಾ ಇದ್ದೇನೆ ನೋಡಿ. ನಾನೀಗ 1 ಚಮಚ ಪೌಡ್ರ್ ತಗೊಂಡೆ. ಈಗ ಇನ್ನೊಂದು ಚಮಚ ಕೂಡ ದಾಸವಾಳದ ಹೂವಿನ ಪೌಡ್ರ್ ತಗೊಳ್ತೇನೆ ನೋಡಿ. ಈಗ ಇನ್ನೊಂದು ಚಮಚ ಪೌಡ್ರ್ ತಗೊಳ್ತಾ ಇದ್ದೇನೆ. ನೆನ್ಪಿಟ್ಕೊಳ್ಳಿ, ಕೆಂಪು ದಾಸವಾಳದ ಹೂವು ಆಗಬೇಕು, ಮತ್ತು ಬೇರೆ ಕಲರ್ ದಾಸವಾಳ ಅಂದರೆ ಬಿಳಿ ದಾಸವಾಳದ ಹೂವಿನೆಲ್ಲ ಆಗಿದ್ದರೆ ಪ್ರಯೋಜನ ಇಲ್ಲ. ಕೆಂಪು ದಾಸವಾಳದ ಪೌಡ್ರ್ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ನಿಮಗೆ ಸಿಗ್ತದೆ ಆಯಿತಾ. ದಾಸವಾಳದ ಹೂವಿದು ಪೌಡ್ರ್ ಉಂಟಲ್ಲ, ಆನ್ಲೈನಲ್ಲಿ ಸಿಗ್ತದೆ. ಒಂದು ಸಲ ಸರ್ಚ್ ಮಾಡಿ, ಮೀಶೋದಲ್ಲಿ ಕೂಡ ಸಿಗ್ತದೆ. ಮತ್ತು ನಿಮಗೆ ಇಲ್ಲಿ ಬೇಕಾದರೆ ಬೆಂಗಳೂರಲ್ಲಿ ಯಾವುದಾದ್ರೂ ಆಯುರ್ವೇದಿಕ್ ಶಾಪ್ ಇದ್ದರೆ ನೋಡಿ ಅಲ್ಲಿ ಕೂಡ ಸಿಗ್ತದೆ. ನಾನು ಇಲ್ಲಿ ಇದು ಆಯುರ್ವೇದಿಕ್ ಶಾಪಲ್ಲೇ ತಗೊಂಡಿದ್ದು, ದಾಸವಾಳದ ಹೂವಿದು ಪೌಡ್ರ್ ಅಂತ ಹೇಳಿದರೆ ಕೊಡ್ತಾರೆ ನೋಡಿ. ನಾನು ಮೂರನೇ ವಸ್ತು ಏನು ಹಾಕ್ತಿದ್ದೇನೆ ಅಂತ ಹೇಳಿದರೆ ಭೃಂಗರಾಜ ಪುಡಿ ಆಯಿತಾ. ಭೃಂಗರಾಜ ಪುಡಿ ಅಂತ ಹೇಳಿದರೆ ನಿಮಗೆ ಸಿಗ್ತದೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ, ಮೀಶೋದಲ್ಲಿ ಕೂಡ ಸಿಗ್ತದೆ. ನಿಮಗೆ ಎಲ್ಲಿ ಸುಲಭ ಆಗ್ತದೆ ನೋಡಿ ಅಲ್ಲಿ ತಗೊಳ್ಳಿ. ನಿಮಗೆ ಹತ್ತಿರ ಎಲ್ಲಾದರೂ ಆಯುರ್ವೇದಿಕ್ ಶಾಪ್ ಇದ್ದರೆ ಅದರಲ್ಲಿ ತಗೊಳ್ಳಿ, ಇಲ್ಲ ಅಂತ ಹೇಳಿದರೆ ಮೀಶೋದಲ್ಲಿ ಕೂಡ ತಗೊಳ್ಬೋದು. ಇದನ್ನು ಕೂಡ ನಾನು 2 ಚಮಚ ತಗೊಳ್ತಾ ಇದ್ದೇನೆ ನೋಡಿ. ನಾನು ಭೃಂಗರಾಜ ಪೌಡ್ರನ್ನು ಇವಾಗ ಒಂದು ಚಮಚ ತೊಗೊಂಡೆ, ಈಗ ಇನ್ನೊಂದು ಚಮಚ ಹಾಕ್ಕೊಳ್ತೇನೆ. ನೀವು ನೆನ್ಪಿಟ್ಕೊಳ್ಳಿ, ಉದ್ದ ಕೂದಲಾದರೆ ಅರ್ಧ ಲೀಟ್ರ್ ಮೊಸರು, ಅಂದರೆ ಇಬ್ಬರು ಯೂಸ್ ಮಾಡ್ಬೋದು ಚಿಕ್ಕ ಕೂದಲಾದರೆ. ನನ್ನ ಮಗಳಿಗಾದರೆ ಉದ್ದ ಕೂದಲಿರೋದ್ರಿಂದ ಒಬ್ಬಳಿಗೆ ನಾನು ಇದನ್ನು ಯೂಸ್ ಮಾಡ್ತಿದ್ದೇನೆ. ಚಿಕ್ಕ ಕೂದಲಾದರೆ ಇಬ್ಬರು ಯೂಸ್ ಮಾಡ್ಬೋದು. ನೋಡಿ, ಇನ್ನೊಂದು ಚಮಚ ಹಾಕ್ತಾ ಇದ್ದೇನೆ ಭೃಂಗರಾಜ ಪೌಡ್ರನ್ನು. 2 ಚಮಚ ಹಾಕಿದ್ದೇನೆ. ನೆನ್ಪಿಟ್ಕೊಳ್ಳಿ, ಅರ್ಧ ಲೀಟ್ರ್ ಮೊಸರು, 2 ಚಮಚ ದಾಸವಾಳದ ಹೂವಿನ ಪೌಡರು ಮತ್ತು 2 ಚಮಚ ಭೃಂಗರಾಜ್ ಪೌಡ್ರ್. ಇವಾಗ ನೋಡಿ, ಇವಾಗ ನಾನು ಬ್ರಾಹ್ಮಿ ಪೌಡ್ರ್ ತಗೊಳ್ತಾ ಇದ್ದೇನೆ ಆಯಿತಾ. ಬ್ರಾಹ್ಮಿ ಪೌಡ್ರ್ ನಿಮ್ಮ ಮನೆಯಲ್ಲಿ ಅಂದರೆ ಬ್ರಾಹ್ಮಿ ಎಲೆ ಇದ್ದರೆ, ಒಂದು ಎಲೆಗದ ಎಲೆ ಇದ್ದರೆ ಉಂಟಲ್ಲ, ಅದನ್ನೇ ಡೈರೆಕ್ಟ್ ಯೂಸ್ ಮಾಡ್ಬೋದು. ಒಂದು ವೇಳೆ ಇಲ್ಲ ಅಂತ ಹೇಳಿದರೆ ಈ ಥರ ಪೌಡ್ರ್ ಸಿಗ್ತದೆ, ಬ್ರಾಹ್ಮಿ ಪೌಡ್ರ್. ಇದು ಕೂಡ ನಿಮಗೆ ಮೀಶೋದಲ್ಲಿ ಸಿಗ್ತದೆ, ಇಲ್ಲ ಇದು ಯಾವುದಾದ್ರೂ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಆಯಿತಾ. ನಾನು ಇದನ್ನು ಕೂಡ 2 ಚಮಚ ತಗೊಳ್ತಾ ಇದ್ದೇನೆ. ನೋಡಿ, ಬ್ರಾಹ್ಮಿ ಪೌಡ್ರು 2 ಚಮಚ ತಗೊಳ್ತಾ ಇದ್ದೇನೆ. ನೋಡಿ, 2 ಚಮಚ ಆಯಿತು. ಇವಾಗ ಇದಕ್ಕೆ ಉಂಟಲ್ಲ, ಮೊಟ್ಟೆ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು. ಅಂದರೆ ಮೊಟ್ಟೆದು ವೈಟ್ ಕಲರ್ ಉಂಟಲ್ಲ, ಅದನ್ನು ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಸೇರಿಸ್ಕೊಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಅವಳು ಬೇಡ ಅಂತ ಹೇಳಿದ್ಲು, ಮೊಟ್ಟೆದು ವೈಟ್ ಕಲರ್ ಬೇಡ ಅಂತ ಹೇಳಿದ್ಲು. ಆದ ಕಾರಣಕ್ಕೆ ವೈಟ್ ಕಲರ್ಸ್ ಅಂದರೆ ಮೊಟ್ಟೆ ಸೇರಿಸ್ತಾ ಇಲ್ಲ. ನೀವು ಒಂದು ವೇಳೆ ಮೊಟ್ಟೆ ಯೂಸ್ ಮಾಡುವವರಾಗಿದ್ದರೆ ಮೊಟ್ಟೆ ಯೂಸ್ ಮಾಡ್ಬೋದು, ಅಂದರೆ ಇದಕ್ಕೆ ಹಾಕ್ಬೋದು. ನೆನ್ಪಿಟ್ಕೊಳ್ಳಿ. ಮತ್ತು ನಾನು ಆಗನೇ ಹೇಳಿದ ಹಾಗೆ ಒಂದು ವೇಳೆ ಹುಳಿ ಮೊಸರು ಇಲ್ಲ ಅಂತ ಹೇಳಿದರೆ ನಿಂಬೆಹಣ್ಣು ಕೂಡ ಮಿಕ್ಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ನೀವು ಬೇಕಾದರೆ ಕಹಿ ಬೇವಿನ ಎಲೆ ಬೇಕಾದ್ರೆ, ಅಂದರೆ ತುಂಬ ಡ್ಯಾಂಡ್ರಫ್ ಉಂಟು ಅಂತ ಹೇಳಿದರೆ ಕಹಿ ಬೇವಿನ ಎಲೆ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ಈರುಳ್ಳಿದು ರಸ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು ಆಯಿತಾ. ಈರುಳ್ಳಿ ರಸ ಮತ್ತು ಇದು ಮೊಟ್ಟೆ ಯೂಸ್ ಮಾಡಿದರೆ ಸ್ವಲ್ಪ ವಾಸನೆ ಬರ್ತದೆ ಅಂತ ಹೇಳಿಕೊಂಡು ಬೇಡ ಅಂತ. ನಿಮಗೆ ಯೂಸ್ ಮಾಡಿದರೆ ಉಂಟಲ್ಲ ಒಳ್ಳೆಯದಾಗ್ತದೆ. ಅದರಲ್ಲಿ ತುಂಬ ಬೇಗನೆ ಇದರಲ್ಲಿ ಆಗ್ತದೆ, ಅಂದರೆ ಒಂದೇ ಯೂಸಲ್ಲಿ ನಿಮ್ಮದು ಡ್ಯಾಂಡ್ರಫ್ ಎಲ್ಲ ಹೋಗ್ತದೆ. ಇವಾಗ ನಾನು ಇದನ್ನು ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹುಳಿ ಇದ್ದರೆ ನೋಡಿ ಈ ಥರ ನೊರೆ ನೊರೆ ಬರ್ತದೆ ಆಯಿತಾ. ಹುಳಿ ಮೊಸರು ಅಲ್ಲ ಅಂತ ಹೇಳಿದರೆ ನೊರೆ ಬರೋದಿಲ್ಲ. ನೋಡಿ, ತುಂಬ ಇದು ಹುಳಿ ಹುಳಿ ಮೊಸರು ತಗೊಳ್ಳಿ, ಆದಷ್ಟು ಹುಳಿ ಮೊಸರು ತಗೊಳ್ಳಿ, ಅಂದರೆ ನಿಮಗೆ ಒಂದೇ ಸಲಕ್ಕೆ ಡ್ಯಾಂಡ್ರಫ್ ಹೋಗ್ತದೆ. ನೋಡಿ, ನಾವು ಮಾಡಿಕೊಂಡಿದ್ದು ಪ್ಯಾಕ್ ನೋಡಿ ಈ ಥರ ಆಗಿದೆ. ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಇವಾಗ ಫಸ್ಟು ಕೂದಲನ್ನು ಉಂಟಲ್ಲ ಚಂದ ಮಾಡಿ ಬಾಚ್ಕೊಳ್ತೇನೆ. ಯಾಕಂತ ಹೇಳಿದರೆ ಡ್ಯಾಂಡ್ರಫ್ ಎಲ್ಲ ಮೇಲ್ಗಡೆ ಬರಬೇಕಲ್ಲ, ಹೀಗೆ ಬಾಚಿದರೆ, ಹೀಗೆ ಹೀಗೆ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಡ್ಯಾಂಡ್ರಫ್ ಎಲ್ಲ ಮೇಲೆ ಬರ್ತದೆ. ನೋಡಿ, ಇವಾಗ ನಾನು ಎಂತ ಮಾಡ್ತಿದ್ದೇನೆ ಅಂತ ಹೇಳಿದರೆ ಇಲ್ಲಿಗೆ ಚರ್ಮಕ್ಕೆ ಹಾಕಬೇಕು ಆಯಿತಾ. ನೀವು ಕೂದಲಿಗೆ ಆಮೇಲೆ ಬೇಕಾದರೆ ಹಾಕ್ಬೋದು, ಅಂದರೆ ಕೂದಲೆಲ್ಲ ಶೈನಿಂಗ್ ಬರುತ್ತೆ. ಇವಾಗ ನೀವು ಹಾಕುವಾಗ ಹೀಗೆ ನಾನು ಅಂದರೆ ನಿಮ್ಮ ತಲೆಗೆ ನೀವು ಹಾಕುವಾಗ ಉಂಟಲ್ಲ ಕೈಯಲ್ಲೇ ಹಾಕೊಳ್ಳಿ. ಅಂದರೆ ನೀವು ಬೇರೆಯವರಿಗೆ ಹಾಕೋದಾದರೆ ಈ ಥರ ಸ್ಪೂನಲ್ಲಿ ಸ್ವಲ್ಪ ತಲೆ ಮೇಲೆ ಮಾಡು ನೋಡಿ, ಹೀಗೆ ಹಾಕಿ ಈ ಥರ ಮಾಡಿ. ಆಮೇಲೆ ಪುನಃ ಸ್ವಲ್ಪ ಕೂದಲು ತೆಗೆಯೋದು, ಮೇಲೆ ನೋಡು ನೋಡಿ, ಈ ಥರ ಸ್ವಲ್ಪ ಕೂದಲು ತೆಗೆಯೋದು,
ಗೆಲ್ಲಿಸೆ.
ಮತ್ತು ಪುನಃ ಸ್ಪೂನಲ್ಲಿ ಹೀಗೆ ಹಾಕಿ ಮತ್ತೆ ಕೈಯಲ್ಲಿ ಈ ಥರ ಮಾಡಿ ನೋಡಿ. ಇದೇ ಥರ ಉಂಟಲ್ಲ ಫುಲ್, ಅಂದರೆ ಫುಲ್ ಕೂದಲಿಗೆ, ಅಂದರೆ ಫಸ್ಟ್ ಸ್ಕ್ಯಾಲ್ಪ್ಗೆ ಫುಲ್ ಹಾಕಿ, ಆಮೇಲೆ ನಿಮ್ಮದು ಅವ್ರದ್ದು ಕೂದಲು ಎಷ್ಟು ಉದ್ದ ಉಂಟು ನೋಡಿ, ಆ ಅಷ್ಟು ಕೂದಲು ತನಕನೂ ಫುಲ್ ಕೂದಲಿಗೆ ಹಾಕಿ ಆಯಿತಾ. ಆಮೇಲೆ ನೋಡಿ, ನಾನು ಇಲ್ಲೆಲ್ಲ ಹಾಕಿ ಆಯಿತು. ಇವಾಗ ಕೂದಲಿಗೆ ಹಾಕ್ತಾ ಇದ್ದೇನೆ.
ಮಗ
ಮುಂದೆ ಹೋಗಿ ಸ್ವಲ್ಪ ನೋಡಿ, ಎಷ್ಟು ಉದ್ದ ಕೂದಲುಂಟು ನೋಡಿ, ಅಷ್ಟು ಉದ್ದ ತನಕ ಹಾಕಿ. ನಾನು ಇದರಲ್ಲೇ ಹಾಕ್ತೇನೆ ನೋಡಿ. ಬಾಬಾ ತಶಿ ಬರತ್ತೆ ನೋಡಿ. ಇವಳ ಕೂದಲಿಗೆ ಅರ್ಧ ಲೀಟ್ರ್ ಮೊಸರು ಕೂಡ ಕಡಿಮೆನೇ ಆಯಿತು ನೋಡಿ. ಇನ್ನು ಅರ್ಧ ಲೀಟ್ರ್ಗಿಂತನೂ ಜಾಸ್ತಿ ತರಬೇಕು ಇವಳಿಗೆ, ಅದು ಕೂಡ ಕಡಿಮೆ ಆಗ್ತದೆ ನೋಡಿ. ಹೀಗೆ ಒಂದು ಕಟ್ಟಿ ಬಿಡಿ ಆಯಿತಾ, ಅಂದರೆ ಫುಲ್ ಕಟ್ಟಿ, ಅಂದರೆ ಫುಲ್ ಹಾಕಿ ತೆಗೆದು ಆಮೇಲೆ ಇದಕ್ಕೆ ಸ್ವಲ್ಪ ಹಾಕಿ ಬಿಡಿ, ಎಕ್ಸ್ಟ್ರಾ ಎಲ್ಲ ಉಳಿದಿದ್ದುಂಟಲ್ಲ ಅದು ಸ್ವಲ್ಪ ಹೀಗೆ ನೋಡಿ ಈ ಥರ ಹಾಕಿ ಈ ಥರ ಕಟ್ಟಿ ಬಿಟ್ಟರೆ ಆಯಿತು ನೋಡಿ. ಹೀಗೆ ಕಟ್ಟಿ ಬಿಡಿ.
Wash
ಅದು ಲ್ಯಾಟಿನ್ ಭಾಷೆಯಲ್ಲಿ ಮಾತಾಡ್ತಿದ್ದೇನೆ. ಎಂತ ಮಾಡಿ ಅಂತ ಹೇಳಿದರೆ, ಈ ಥರ ನೋಡಿ, ಹಚ್ಚಿ ಆದ ನಂತರ ಉಂಟಲ್ಲ, ಹಚ್ಚಿ ಆದ ನಂತರ 2 ಗಂಟೆ ತಲೆಯಲ್ಲಿ ಹಾಗೆ ಬಿಡಿ. ಯಾಕಂತ ಹೇಳಿದರೆ ಅದು ಸರಿ ಕೂದಲುಂಟಲ್ಲ ನೆನಿಬೇಕು, ಅಂದರೆ ಮೊಸರಲ್ಲಿ ಸರಿ ನೆಂದರೆ ಎಂತ ಆಗ್ತದೆ ಅಂತ ಹೇಳಿದರೆ dandruff ಎಲ್ಲ ಕಿತ್ತು ಬರುತ್ತೆ. ಇದು ಆಯಿಲಿ dandruff ಹೋಗೋದಿಲ್ಲ, ಇದರಲ್ಲಿ ಡ್ರೈ dandruff ಹೋಗ್ತದೆ. ಆಯಿಲಿ dandruff ಹೋಗ್ಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ವಿಡಿಯೋ ಮಾಡಿದ್ದೆ ನೋಡಿ. ಹೀಗೆ ಚಂದ ಮಾಡಿ ಕಟ್ಟಿ ಉಂಟಲ್ಲ, ಅವಳಂದ್ರೆ ಇದು ಬಟ್ಟೆಗೆಲ್ಲ ತಾಗ್ತದೆ ಅಂತ ಹೇಳ್ಕೊಂಡು ಹೀಗೆಲ್ಲ ಹಾಕೊಂಡಿದ್ದಾಳೆ. ಹಾ, ಹೇಳು ಹೇಳು, ಬೇಗ ಹೇಳು, ಮಾತಾಡು.
ನೋಡಿ, 2 ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿ ಚಂದ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ dandruff ಎಲ್ಲ ಹೋಗ್ತದೆ, ನೆನ್ಪಿಟ್ಕೊಳ್ಳಿ. ಇದನ್ನುಂಟಲ್ಲ, ಇದು ಶಾಂಪು ನೀವು ಯಾವುದು ಬೇಕಾದರೆ ಯೂಸ್ ಮಾಡ್ಬೋದು. ಅಂದರೆ ಸ್ನಾನ ಮಾಡಬೇಕಾದ್ರೆ ಶಾಂಪು ನಾನು ಯಾವ ಥರ ಯೂಸ್ ಮಾಡಿ ಅಂತ ಹೇಳಿದರೆ, ಡೈರೆಕ್ಟ್ ಶಾಂಪು ಯೂಸ್ ಮಾಡೋದು ಬೇಡ, ತಲೆಗೆ ಹಾಕೋದು ಬೇಡ. ಅಂದರೆ ಶಾಂಪು ತಗೊಂಡು ಕೈಗೆ ಹಾಕ್ಕೊಂಡು ಡೈರೆಕ್ಟ್ ತಲೆಗೆ ಹಾಕೊಳ್ಳೋದು ಬೇಡ. ನೀವೆಂತ ಮಾಡಿ ಅಂತ ಹೇಳಿದರೆ, ಒಂದು ಮಗ್ಗುಂಟಲ್ಲ, ಮಗ್ಗಲ್ಲಿ ಸ್ವಲ್ಪ ನೀರು ತಗೊಳ್ಳಿ, ಉಗುರು ಬಿಸಿ ನೀರು ಆಯಿತಾ, ಉಗುರು ಬಿಸಿ ನೀರು ತಗೊಂಡು ಅದಕ್ಕೆ ಶಾಂಪು ಪ್ಯಾಕೆಟ್ ಹಾಕಿ, ಅಂದರೆ ನಿಮಗೆ ಕೂದಲಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಆ ನೀರಿನಿಂದ, ಅಂದರೆ ಶಾಂಪು ಮಿಕ್ಸ್ ಮಾಡಿದ ನೀರುಂಟಲ್ಲ ಅದರಿಂದ ನೀವು ಚಂದ ಮಾಡಿಕೊಂಡು ತಲೆ ವಾಶ್ ಮಾಡಿಕೊಂಡ್ರೆ ಆಯಿತು. ಇದು ಮಾಮೂಲಿ ಇದ್ದಿದ್ದೆ ನಮ್ಮ ಮನೆಯಲ್ಲಿ ನೋಡಿ. ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೀರಲ್ಲ, ಮಧ್ಯ ಮಧ್ಯದಲ್ಲಿ ನಾನು ಇದೆಲ್ಲ ತೋರಿಸ್ತೇನೆ ಆಯಿತಾ, ನಮ್ಮ ಮನೆಯಲ್ಲಿ ಎಂತೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು. 2 ಗಂಟೆ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ, ಮತ್ತೆ ಬಿಸಿ ನೀರು ತಲೆಗೆ ಹಾಕೊಳ್ಳೋದು ಬೇಡ ಆಯ್ತಾ. 2 ಗಂಟೆ ಆದ ನಂತರ ತಲೆ ಸ್ನಾನ ಮಾಡಿದ ನಂತರ ಉಂಟಲ್ಲ, ಆದಷ್ಟು ಬಿಸಿಲಿಗೆ ಹೋಗಿ. ಉಲ್ಟಾ ಪ್ಯಾಂಟ್ ಹಾಕೊಂಡಿದ್ಯಾ ನೀನು ಮಾಣಿ? ಉಲ್ಟಾ ಪ್ಯಾಂಟ್ ನಿಂದು ನೋಡಿ, ಹಿಂದ್ಗಡೆದು ಮುಂದೆ ಉಂಟು, ಮುಂದೆದು ಹಿಂದುಂಟು ನೋಡು ನೋಡಿ, ಆಪಲ್ ಅಂತ ಬಂದಿತ್ತು ಹಿಂದೆ ಉಂಟು. ನೀ ಎಂತ ಹಾಕಿದ್ದ ಹಾಗಾದ್ರೆ? ಹಾ, ಅಯ್ಯೋ ಛೀ ಛೀ, ಸರಿ ಇದ್ದಾರೆ ಜೋಡಿ ಇಬ್ಬರಿಗೂ. ಅವಳಿಗೆ ಒಳ್ಳೇದಾಗ್ತದೆ ಇವನಿಗೆ ಹೊಡಿಲಿಕ್ಕೆ ಆಯ್ತಾ. 2 ಗಂಟೆ ಬಿಟ್ಟು ಉಂಟಲ್ಲ, 2 ಗಂಟೆ ಮತ್ತೆ ಉಂಟಲ್ಲ, ಇದು ಸ್ನಾನ ಆದ ನಂತರ ಉಂಟಲ್ಲ, ನೀವು ಕೂದಲನ್ನು ಉಂಟಲ್ಲ ಡ್ರೈಯರಲ್ಲಿ, ಹೇರ್ ಡ್ರೈಯರಲ್ಲಿ ಇದು ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ಒಣಗಿಸ್ಲಿಕ್ಕೆ ಹೋಗಬೇಡಿ. ಬಿಸಿಲಿಗೆ ಹೋಗಿ ಕೂದಲು ಚಂದ ಮಾಡಿ ಒಣಗಿಸಿಕೊಂಡು ಬನ್ನಿ. ನಾನು ಇವಳಿಗೆ 2 ಗಂಟೆ ಆದ ನಂತರ ತಲೆದು ಸ್ನಾನ ಮಾಡಿಸ್ತೇನೆ, ನಾನೇ ಮಾಡಿಸ್ತೇನೆ. ಯಾಕಂತ ಹೇಳಿದರೆ ಅವಳಿಗೆ ಅಷ್ಟು ಉದ್ದ ಕೂದಲಿರೋದ್ರಿಂದ ಸ್ವಲ್ಪ ತಲೆ ಸ್ನಾನ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅಂದರೆ ಮೊಸರೆಲ್ಲ ಹಾಕಿದ್ದೇನಲ್ಲ ಅದು ಹೋಗುದಿಲ್ಲ. ಆದ ಕಾರಣಕ್ಕೆ 2 ಗಂಟೆ ಬಿಟ್ಟು ಸ್ನಾನ ಮಾಡಿಸ್ತೇನೆ. ನೀವು ಕೂಡ ಹಾಗೆ ಹೀಗೆ ಮಾಡಿ 100% ನಿಮ್ಮ ತಲೆಯಲ್ಲಿರುವ dandruff ಹೋಗ್ತದೆ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವ್ರದ್ದು ಫೈಟಿಂಗಲ್ಲಿ ಆಯಿತು ಹೋಯಿತು ಅಂತ ಇಲ್ಲ, ಇದು ದಿನ ನಡೀತಾ ಇರ್ತದೆ, ಇಡೀ ದಿನ ನಡೀತಾ ಇರ್ತದೆ. ಮತ್ತು ನಾನು ಎಲ್ಲಿಗೆ ಮಾತು ಸ್ಟಾಪ್ ಮಾಡಿದೆ ಅಂತ ಹೇಳ್ಕೊಂಡು ಗೊತ್ತಾಗಲಿಲ್ಲ. ಆದಷ್ಟು ಜನರಿಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ಮಣಿ, ಅಕ್ಷರ ಹೇಳು, ಬಾಯ್ ಕರು.
ಹಾ, ತೂಚ್ ಕರಿ ತೂ. ಅವನು ಬಾಯಿ ಹೇಳ್ಬೇಕಂತ ಇಷ್ಟೊತ್ತು ಫೈಟಿಂಗ್ ಮಾಡ್ತಿದ್ದಾರಾ? ಹಾ, ಹೇಳು, ಲೈಕ್ ಮಾಡು ಹೇಳು. <laughs>